ಓಕೆ, ಇನ್ನು ಇದಕ್ಕೆ ಕನೆಕ್ಟೆಡ್ ಆಗಿ ನಿಮ್ಗೆ ಏನಾದರೂ ಅನಿಸ್ತಾ ಈ ಕಥೆ ಆಲ್ರೆಡಿ ಗೊತ್ತಿರುತ್ತೆ, ಮಾಡಿದ್ರೆ ವರ್ಕ್ ಆಗುತ್ತಾ ಇಲ್ವಾ, ಆ ರೀತಿ ಏನಾದರೂ ಥಾಟ್ಸ್ ಬಂದಿದ್ಯಾ?
ನಾನು ಆ ಕ್ರೆಡಿಟ್ ಇವ್ರಿಗೆ ಮತ್ತು ನಾನು ಹೇಳ್ದಲ್ಲ ಮಧು ಅವ್ರಿಗೆ ಕೊಡ್ತೀನಿ. ಯಾಕಂದರೆ ಅವ್ರು ಹೇಳಿದ ರೀತಿ ನಾವು ಅದನ್ನು ಹೆಂಗೆ ಇಮ್ಯಾಜಿನ್ ಮಾಡೋಕ್ಕೆ ನೋಡಿದ್ವಿ ಅದೇ ಥರ ಬಂದಿದೆ.
ಹ್ಮ್ ಹ್ಮ್
ಸೊ ಒಂದು ಕಾದಂಬರಿ ಬೇಸ್ಡ್ ಸಿನಿಮಾ ಇದ್ರೂ ಅದನ್ನು ಹೆಂಗೆ ತೋರ್ಸೋಕ್ಕಾಗತ್ತೆ ಆ್ಯಂಡ್ ಥ್ರೂ ಪರ್ಫಾರ್ಮೆನ್ಸ್ ಹೆಂಗೆ ತೋರ್ಸೋಕ್ಕಾಗತ್ತೆ. ಅವ್ರು ಸ್ಕ್ರಿಪ್ಟ್ ಹೇಳುವಾಗಲೇ ಆ ಇದು ಫಸ್ಟು ಟೈಮ್ ಹೇಳುವಾಗಲೇ ಅದು ನನಗೆ ಅರ್ಥ ಆಗ್ಬಿಡ್ತು. ಇದು ಕತೆ ಗೊತ್ತಿದ್ರೂ ಜನಕ್ಕೆ ಆ ಒಂದು ಕುತು ಕುತೂಹಲ ಇರುತ್ತೆ, ಇದಾದಮೇಲೆ ಏನಾಗುತ್ತೆ. ಆ್ಯಂಡ್ ನಮ್ಮ ಕಟ್ ಸೀನ್ಸು ಹಂಗೆ, ಸೊ ನಮ್ಮ ಎಡಿಟರು ಅಷ್ಟು ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಆ ಒಂದು ಸಸ್ಪೆನ್ಸ್ ಇದೆ ಅದರಲ್ಲಿ. ಇವಾಗ ಹೇಳೋಕ್ಕಾಗಲ್ಲ, ಪಿಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ. But I am sure people will connect.
Okay sir, ಕಾದಂಬರಿ ಆಧಾರಿತ ಚಿತ್ರಗಳು ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾನೆ ಇದೆ. ಶಾನುಭೋಗರ ಮಗಳು ಈ ಸಿನಿಮಾ ಆ ಸ್ಥಾನವನ್ನ ಹೇಗ್ ತುಂಬುತ್ತೆ ಅಂತ?
ಅಲ್ಲ, ಆ ಸ್ಥಾನವನ್ನು ಹೇಗೆ ತುಂಬುತ್ತೆ ಅನ್ನೋಕ್ಕಿಂತ ಈ ಚಿತ್ರ ಎಲ್ಲ ಪ್ರೇಕ್ಷಕರಿಗೂ ಇಷ್ಟವಾಗುವ ರೀತಿಯಲ್ಲಿ ಇದಾಗುತ್ತೆ. ಅದು ಎಲ್ಲೂ ಬೋರ್ ಆಗಲ್ಲ. Curiosity, stage by stage curiosity curiosity ಏನಾಗ್ಬೋದು ಏನಾಗ್ಬೋದು, ಒಳ್ಳೊಳ್ಳೆ ಟ್ವಿಸ್ಟ್ಗಳಿದೆ ಇದರಲ್ಲಿ.
ಹ್ಮ್
ಒಂದೇ ಥರ ಹೋಗ್ತಾ ಇಲ್ಲ, ಇನ್ನೇನು ಆಯ್ತು ಇದು ಇಷ್ಟೇ ಇರ್ಬೋದು, ಹೀಗೆ ಹೋಗ್ಬೋದು ಎಂಡಿಂಗ್ ಅನ್ನುವಷ್ಟೊತ್ತಿಗೆ ಮಧ್ಯೆ ಮತ್ತೆ ಇನ್ನೊಂದು ಥರ ಬೇರೆ ಥರ ಹೋಗುತ್ತೆ.
ಹ್ಮ್
ಕುತೂಹಲ ಜನಗಳಿಗೂ ಪ್ರತಿ ಸ್ಟೇಜಲ್ಲೂ ಕುತೂಹಲನ ಈ ಕಾದಂಬರಿ ತಗೊಂಡು ಹೋಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ತಕ್ಕಂತೆ ಆರ್ಟಿಸ್ಟ್ಗಳು ಜೀವ ತುಂಬಿದ್ದಾರೆ ಅವ್ರವ್ರ ಪಾತ್ರಕ್ಕೆ. ಎಲ್ಲೂ ಬೋರ್ ಆಗಲ್ಲ, ಎಲ್ಲೂ ಅಂದ್ಕೊಂಡಂತೆ ಸಾಗಲ್ಲ. ಆಯ್ತು ಇಷ್ಟೇ ಕತೆ ಅಂತ ಅಂದ್ಕೊಳ್ತೀರಾ, ನೋಡಿದ್ರೆ ಬೇರೆ ಥರ ಟ್ವಿಸ್ಟ್ ಬರುತ್ತೆ.
ಹ್ಮ್
ಅದು ಎಲ್ಲರಿಗೂ ಇಷ್ಟ ಆಗುತ್ತೆ.
ಓಕೆ ಸೊ ನೀವು ಯೂಶಲಿ ಅಂದ್ರೆ ಕುಂದಾಪುರ, ಮಂಗಳೂರು ಅಂತ ಹೇಳಿ ಒಂದು ಎಕ್ಸ್ಪೆಕ್ಟೇಷನ್, ಮಂಗಳೂರಿನವ್ರು ನಿಮ್ಗೆ ತುಂಬಾ ಜನ ಪರಿಚಯ ಇರ್ತಾರೆ, ನಿಮ್ಮನ್ನ ಹೊಸ ಹೊಸ ಸಿನಿಮಾಗಳಲ್ಲಿ ನೋಡ್ತಾ ಇದ್ದಾರೆ. ತುಳು ಸಿನಿಮಾದಲ್ಲಿ ಏನಾದ್ರು ನಟಿಸಿದ್ರ ಅಲ್ಲಿ ಎಕ್ಸ್ಪೀರಿಯನ್ಸ್ ಅಥವಾ ಈಗ ಕನ್ನಡ ಸಿನಿಮಾದಲ್ಲಿ ಮಾಡ್ತಾ ಇರೋದು ಎಷ್ಟು ಡಿಫ್ರೆನ್ಸ್ ಅನ್ಸುತ್ತೆ, ಹೇಗೆ ನಿಮ್ ಜರ್ನಿ?
ಇವಾಗ ಎರಡು ತುಳು ಸಿನಿಮಾಗಳಿಗೆ ಕರೆ ಬಂದಿದೆ, ಇನ್ನೂ ಅದು ಫೈನಲ್ ಆಗಲಿಲ್ಲ.
ಹ್ಮ್ ಹ್ಮ್
ಸೊ ನಾನು ಅವ್ರ ಹತ್ರ ಕೇಳಿದ್ದೀನಿ, ತುಳು ಮತ್ತು ಕನ್ನಡ ಮಾಡೋಣ ಅಂತ ಅನ್ನೋದು ನಾನು ಅವ್ರ ಹತ್ರ ಅದ್ರ ಬಗ್ಗೆ ಮಾತುಕತೆ ನಡೀತಾ ಇದೆ.
ಹ್ಮ್
ಒಂದು ಯಕ್ಷಗಾನ ಕಲಾವಿದನ ಮೇಲೆ ಹೋಗುವ ಸ್ಕ್ರಿಪ್ಟು.
ಹ್ಮ್
ನಾನು ಬೇಸಿಗೆ ಬೇಸಿಕಲಿ ಯಕ್ಷಗಾನ ಕಲಾವಿದ ಆಗಿದ್ದೀನಿ, ನಾನು ಯಕ್ಷಗಾನ ಮಾಡ್ತೀನಿ.
ಹ್ಮ್
ಸೊ ಹಾಗಾಗಿ ಅದ್ರ ಮೇಲೆ ಒಂದು ಪ್ಲ್ಯಾನಿಂಗ್ ನಡೀತಾ ಇದೆ.
ಹ್ಮ್
ಇನ್ನೊಂದು ತಾವೊಂದು ಕ್ವಶನ್ ಕೇಳಿದ್ರಿ, ಇದು ಶಾನುಭೋಗರ ಮಗಳು, ಇದು ಭಾಗ್ಯ ಕೃಷ್ಣಮೂರ್ತಿಯವರ ಇನ್ನೂರೈವತ್ತು ವರ್ಷದ ಹಳೆಯ ಕಾಲ್ಪನಿಕ ಕತೆ.
ಹ್ಮ್ it's not real story.
ಇದು ಇದು real real ಅಲ್ಲ, ಅವರ ಅನುಭವಕ್ಕೆ ಅವರು ಅದನ್ನು ಇಮ್ಯಾಜಿನೇಷನ್ ಮಾಡಿಕೊಂಡು ಆ ಕಾಲದ ಪಾತ್ರಗಳನ್ನು ಅನುಭವಿಸಿ ಅವರ ಕಲ್ಪನೆಗೆ ತಕ್ಕಂತೆ ಮಾಡಿದಂಥ ಕೃತಿ ಇದು.
Hmm hmm hmm
ಸೊ ಹಾಗಾಗಿ ಇದು ಅಂದರೆ ಎಕ್ಸಾಕ್ಟಾಗಿ ಇರುವಂಥ ರಿಯಲಿಸ್ಟಿಕ್ ಸ್ಟೋರಿ ಅಲ್ಲ, ಅವರ ಕಲ್ಪನೆ, ಬಟ್ ಅವರ ಅವರ ಇಮ್ಯಾಜಿನೇಷನ್ ಅದ್ಭುತವಾಗಿದೆ.
hmm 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 hmm
ಆ ಶಾನುಭೋಗರ ಮಗಳ ಅವರ ಇಮ್ಯಾಜಿನೇಷನ್ಲಿ ನಾವು ಅನುಭವಿಸಿರೋದು, ಡೈರೆಕ್ಟರ್ ನಿರ್ದೇಶನ ಮಾಡಿರೋದು, ಇದೊಂದು ಹೊಸ ಒಂದು ಕಲ್ಪನಾ ಲೋಕಕ್ಕೆ ಇಡೀ ಪ್ರಾಜೆಕ್ಟು ಹೋಗಿದೆ.
ಓಕೆ, ನಿಮ್ಮ ಮತ್ತೆ ಇವರ ಕಾಂಬಿನೇಷನ್ ಅಂದ್ರೆ ಗಂಡ ಹೆಂಡತಿಯ ಪಾತ್ರವನ್ನ ನಿಭಾಯಿಸಿದ್ದೀರಿ. ಇವ್ರ ಜೊತೆ ವರ್ಕ್ ಮಾಡಿದ್ ಹೇಗಿತ್ತು? ಸೊ ಇವ್ರು ಮಂಗಳೂರವರಾಗಿರೋದ್ರಿಂದ ನೀವು ತುಳು ಏನಾದ್ರು ಕಲ್ತ್ರ ಹೇಗೆ?
ಆ್ಯಕ್ಚುಲಿ ನನಗೆ ಫೀಲ್ ಇನ್ನೂ ಜಾಸ್ತಿ ಇವ್ರ ಕಡೆಯಿಂದಾನೇ ಬಂದಿದ್ದು. ನಾನೊಂದು ಸ್ವಲ್ಪ ಮಾಡರ್ನ್ ಆಗಿದ್ರೂ ನನ್ನ ಭಾಷೆ, ನಾನು ಮಾತಾಡಿದ ರೀತಿ ಎಲ್ಲ ಇವ್ರನ್ನ ನೋಡ್ಬಿಟ್ಟು ಆ್ಯಕ್ಚುಲಿ ಇನ್ನೂ ಜಾಸ್ತಿ ಕಲ್ತಿದ್ದೀನಿ. ಆ ಒಂದು ನಾವು ಒಂದು ಇದು ಆಟ ಆಡ್ತಾ ಇದ್ವಲ್ಲ, ಹಾ, so they like very nice cute moments in that.
ಇದು ಪಗಡೆ, ಇದು ಇದು
ಇವ್ರು ನನಗೆ ಮೂಕುತ್ತಿದ್ದು ಅದ್ರದ್ದು ಒಂದು ಸೀನ್ ಇದೆ. ಅಂದರೆ ಆ ಗಂಡ ಹೆಂಡತಿ ಕೆಮಿಸ್ಟ್ರಿ ಬಿಲ್ಡ್ ಮಾಡೋಕ್ಕೇನೆ we were there.
ಹ್ಮ್
Even ಜಟ್ಕಾ ಬಂಡಿ ಇದು ಓಡಿಸೋದು ಇವ್ರು ಕರೆಕ್ಟಾಗಿ ಅದೇ ಫೀಲಲ್ಲಿ ಮಾಡ್ತಾ ಇದ್ರು.
ಹೌದು ಸರ್,
ಸೊ ನನಗೂ ಆ ಒಂದು ಸ್ವಲ್ಪ ಹಳ್ಳಿ feel, it's a very new thing to me ಅಲ್ಲ.
ಹ್ಮ್
ನಾನು ಯೂಶ್ವಲಾಗಿ ವೆಸ್ಟರ್ನ್ ಡಾನ್ಸ್ ಮಾಡೋದು ಆ ಥರ ಮಾಡಿ ಈ ಥರ ಒಂದು ಕೂತ್ಕೊಳ್ಳೋದು, ಆ ಒಂದು ಕ್ಯಾರೆಕ್ಟರ್ನ ಪೋರ್ಟ್ರೇ ಮಾಡೋಕ್ಕೂ ಯೂಶ್ವಲಾಗಿ ಹೆಂಗೆ ಈ ಸೀರೆ ಇದ್ರ ಥರ ಕಚ್ಚೆ ಥರ ಕಟ್ಕೊತಾರಲ್ಲ, ಸೊ ಅದ್ರಲ್ಲಿ ಹೆಂಗೆ ಕೂತ್ಕೊಳ್ಳೋದು, ಯೂಶ್ವಲಾಗೆ ಒಂದು ಕಾಲು ಯಾವಾಗಲೂ ಮೇಲಿರುತ್ತೆ ನೀವು ಇದ್ರಲ್ಲಿ ನೋಡಿದ್ರೆ.
ಹ್ಮ್ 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 ಹ್ಮ್
ಸೊ ಅದೆಲ್ಲ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ ನಮ್ಮಿಬ್ರದ್ದು ಆ chemistry I think it has worked well.
Okay, ಹಾಂ
ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅದು. ಆ ಆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಅಂದರೆ ಹಿಂದಿನವರು ಈಗ ನಾವು ನಮ್ಮ ಜನ್ರೇಷನ್ನು, ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜ ಅಜ್ಜಿ ತಗೊಂಡ್ರೆ
ಹ್ಮ್
ಹ್ಮ್
ಇದು ಆ್ಯಕ್ಚುಲಿ ನಮ್ಮ ಅಜ್ಜ ಅಜ್ಜಿಯ ಟೈಮ್ನಲ್ಲಿ ನಡೆಯುವ ಆ ಫೀಲಲ್ಲಿ.
ಆ ಟೈಮಲ್ಲಿ
ಬಟ್ ಏನಂದರೆ ಅವರು ಓವರ್ ಎಕ್ಸ್ಪ್ರೆಸ್ಸು ಮಾಡಲ್ಲ ಪ್ರೀತಿಯನ್ನು, ಅವ್ರ ಪ್ರೀತಿಯನ್ನು ಸಟ್ಲಾಗಿ ಮಾಡ್ತಾರೆ.
ಓಕೆ, ಸಟಲ್ ಆಗಿರ್ಬೇಕು.
ಆ ವಿಚಾರ ನಮ್ಮಿಬ್ಬರಲ್ಲಿ ನಿಜವಾಗ್ಲೂ ಅದ್ಭುತವಾಗಿ ಮೂಡಿ ಬಂದಿದೆ. ಅಂದರೆ ಎಕ್ಸ್ಪ್ರೆಷನ್ ಆಗಿ ನಾವೇನು ಮಾಡ್ತೀವಿ ಈಗ ಇವತ್ತಿನ ಜನ್ರೇಷನ್ ಓ ಅಂತ ಹೋಗಿ ತಪ್ಕೋತೀವಿ.
ಹ್ಮ್ ಈ ಹ್ಮ್
ಸೊ ಅಲ್ಲಿ ಅಲ್ಲಿ ಗಂಡ ಹೆಂಡತಿ ಅವರ ಭಾವನೆಗಳನ್ನು ಮಾತ್ರ ವಿನಿಮಯ ಆಗುತ್ತೆ. ಆ ಭಾವನೆಗಳ ಮುಖಾಂತರ ಎಕ್ಸಾಕ್ಟ್ ಆದ ಎಕ್ಸ್ಪ್ರೆಷನ್ ಅಥವಾ ಫೀಲಿಂಗ್ ಕೊಡ್ತಾರೆ. ಸೊ ಅದು ಈ ಶಾನುಭೋಗರ ಮಗಳಲ್ಲಿ ನಾವು ಕಾಣಕ್ಕೆ ಸಿಗುತ್ತೆ.
ಹ್ಮ್ ಓಕೆ, ಈ ಎಕ್ಸ್ಪ್ರೆಷನ್ ಆಗಿರ್ಬೋದು, ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿರೋದಾಗಿರ್ಬೋದು, ಹೆಚ್ಚು ಎಲ್ಲಿ ಶೂಟಿಂಗ್ ಮಾಡಿದ್ದು ಅಂತ, ಅತಿ ಹೆಚ್ಚು ಎಲ್ಲಿ ಟೈಮ್ ಸ್ಪೆಂಡ್?
ಶ್ರೀರಂಗಪಟ್ಟಣ, ಚನ್ನಪಟ್ಟಣ, ಮೈಸೂರು, ಈ ಪಶ್ಚಿಮವಾಹಿನಿ ಆ ನದಿ ತೀರದಲ್ಲಿ ಬಹಳ ಆ ಲೊಕೇಶನ್ ಎಲ್ಲ ನಮ್ಮ ಡೈರೆಕ್ಟರ್ ಸರ್ ಮತ್ತು ಅಸೋಸಿಯೇಟ್ ನಾಗರಾಜ್ ಅವ್ರಿಗೆ ನಾವು ಕೊಡಬೇಕು.
ಹ್ಮ್ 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 ಹ್ಮ್
ಅವ್ರು ಭಾಳ ಶ್ರಮ ಪಟ್ಟಿದ್ದಾರೆ.
ಹ್ಮ್
ಸೊ ಅದು ಅದಕ್ಕೆ ಆಮೇಲೆ ಆ ದೇವಸ್ಥಾನ, ಇನ್ನೊಂದು ಚಿಕ್ಕಬಳ್ಳಾಪುರ ದೇವಸ್ಥಾನ,
ಮೇಲ್ಕೋಟೆ
ಚಿಕ್ಕಬಳ್ಳಾಪುರ.
ಅದ್ಭುತವಾದ ದೇವಸ್ಥಾನ ಮೇಲ್ಕೋಟೆ,
ಮೇಲ್ಕೋಟೆನೂ ಮಾಡಿ.
ಹ್ಮ್ ಹ್ಮ್
ಹ್ಞೂ.
ಈ ಈ ಲೊಕೇಶನ್ ಅದ್ಭುತವಾಗಿದೆ. ಸೊ ಇದೊಂದು ಅದ್ಭುತ ಕಲಾಕೃತಿ ಅಂತ ಹೇಳ್ಬೋದು.
ನಾನು ನಿಮಗೆ ಕೇಳ್ತಾ ಇದ್ದೆ, ತುಳು ಏನಾದ್ರು ಕಲ್ತ್ರಾ?
ಇಲ್ಲ ಇಲ್ಲ.
<laughs> ಓಕೆ.